ಗೆಲುವು ನಮ್ಮದು,
ಗೆಲುವು ನಮ್ಮದು, ಗೆಲುವು ನಮ್ಮದು,
ಇಂದಿಗೂ ಎಂದೆಂದಿಗೂ
ಗೆಲುವು ನಮ್ಮದು, ಇಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು.
ಒಂಟಿ ಒಬ್ಬಂಟಿ ನಾವಲ್ಲ,
ಒಂಟಿ ಒಬ್ಬಂಟಿ ನಾವಲ್ಲ,
ಒಂಟಿ ಒಬ್ಬಂಟಿ ನಾವಲ್ಲ,
ಒಂಟಿ ಒಬ್ಬಂಟಿ ನಾವಲ್ಲ,
ಎಂದಿಗೂ ನಾವು ಒಂಟಿ ನಡೆಯುವ ಪಯಣಿಗರೇ ಅಲ್ಲ,
ಎಂದಿಗೂ ನಾವು ಒಂಟಿ ನಡೆಯುವ ಪಯಣಿಗರೇ ಅಲ್ಲ,
ಎಂದಿಗೂ ನಾವು ಒಂಟಿ ನಡೆಯುವ ಪಯಣಿಗರೇ ಅಲ್ಲ,
ಎಂದಿಗೂ ನಾವು ಒಂಟಿ ನಡೆಯುವ ಪಯಣಿಗರೇ ಅಲ್ಲ. ಗೆಲುವು ನಮ್ಮದು, ಗೆಲುವು ನಮ್ಮದು, ಗೆಲುವು ಎಂದೆಂದಿಗೂ ಗೆಲುವು ನಮ್ಮದು, ಎಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು.
ಬದುಕಿನುದ್ದಕ್ಕೂ ಬದ್ಧ ವೈರಿಗಳ ಗೆದ್ದೇ ಗೆಲ್ಲುವೆವು, ನಾವು ಗೆದ್ದೇ ಗೆಲ್ಲುವೆವು.
ಬದುಕಿನುದ್ದಕ್ಕೂ ಬದ್ಧ ವೈರಿಗಳ ಗೆಲ್ಲುವೆವು, ನಾವು ಗೆದ್ದೇ ಗೆಲ್ಲುವೆವು.
ಬದುಕಿನುದ್ದಕ್ಕೂ ಬದ್ಧ ವೈರಿಗಳ ಗೆದ್ದೇ ಗೆಲ್ಲುವೆವು, ನಾವು ಗೆದ್ದೇ ಗೆಲ್ಲುವೆವು.
ಬದುಕಿನುದ್ದಕ್ಕೂ ಬದ್ಧ ವೈರಿಗಳ ಗೆದ್ದೇ ಗೆಲ್ಲುವೆವು, ನಾವು ಗೆದ್ದೇ ಗೆಲ್ಲುವೆವು.
ಇದು ನಮ್ಮ ಎದೆಯಾಳದ ನಿಶ್ಚಲ ನಂಬಿಕೆಯು,
ಇದು ನಮ್ಮ ಎದೆಯಾಳದ ನಿಶ್ಚಲ ನಂಬಿಕೆಯು,
ಇದು ನಮ್ಮ ಎದೆಯಾಳದ ನಿಶ್ಚಲ ನಂಬಿಕೆಯು,
ಇದು ನಮ್ಮ ಎದೆಯಾಳದ ನಿಶ್ಚಲ ನಂಬಿಕೆಯು. ಗೆಲುವು ನಮ್ಮದು, ಗೆಲುವು ನಮ್ಮದು, ಎಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು, ಎಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು.
ಹೋರಾಟ.